ನೀವು ಆಕ್ಸಿಡೆಂಟ್ ಆದ ಜಾಗದಲ್ಲಿ ನೀವೇನು ಇದ್ರೆ ನೀವು ನೋಡಿ ಜನ ಬೇಗ ಬರ್ತಾರೆ ಎಲ್ಲಾರನು ಎರಡು ಈಚೆ ಬೀಳ್ತಾರೆ ಮೊದಲು ನೀರ್ ತಗೊಂಬ ನೀರು ತಗೊಂಬ ಅಂತಾರೆ ಎಲ್ರು ಮುಖದ ಮೇಲೆ ಪಚ್ಚ ಪಚ್ಚ ಅಂತ ಒಡಿತಾ ಹೋಗ್ತಾರೆ ಒಂದ್ ಕಣ್ಣೇ ಬಿಡೋದಿಲ್ಲ ಅಂದ್ರೆ ಸತ್ತೋಗಿದ್ದಾರೆ ಅಂತ ಮೂಗತ್ರ ಕೈ ಇಟ್ರೆ ದೇ ಆರ್ ಡೆಡ್ ಸ್ಪಾಟ್ ಡೆತ್ ಇನ್ನಿಬ್ರು ಸತ್ತಂಗೆ ಕಾಣ್ತಾರೆ ಮುಖಕ್ಕೆ ನೀರ್ ಹೊಡೆದ ತಕ್ಷಣನೆ ಮೆಲ್ಲು ಕಣ್ ಬಿಡ್ತಾರೆ ಎಲ್ಲಿದ್ದೀನಿ ಅಂತ ನೋಡ್ತಾರೆ ತಿರ್ಗಂಗೆ ಮಲ್ಕೋತಾರೆ ಇನ್ನಿಬ್ರು ತೊಡೆ ಮೂಳೆ ಮುಡ್ಕೊಂಡಿರ್ತಾರೆ ಅವರೇ ಬಡ್ಕೋತಾ ಇರ್ತಾರೆ ಅವ್ರು ನೀರು ಕೇಳ್ತಿರ್ತಾರೆ ಈಗ ಗೊಂದಲ ಏನು ಗೊತ್ತಾ ಸರ್ ಈ ಕಣ್ಣು ಬಿಟ್ಟು ಸುಮಾರಾಗಿ ಹಿಂಗೆ ಎದ್ದು ತಿರುಮಲಕ್ಕೊತಾನಲ್ಲ ಅವನಿಗೆ ನೀರು ಕುಡಿಸಿ ನೀರು ಕುಡಿಸಿ ಅಂತ ಜನ ಮಾಡೋ ಮೊದಲನೇ ಮಿಸ್ಟೇಕ್ ಅಂತ ನಾನು ಮೊದಲೇ ನಿಮ್ಗೆ ಹೇಳ್ಬಿಡ್ತೀನಿ ಯಾಕೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ತುಂಬ ಜನ ಏನಾಗುತ್ತೆ ಏ ಇವ್ನು ಬದುಕಿದ್ದನ್ ಕಣೋ ಕೆಂಪೇಗೌಡ ಹಾಸ್ಪಿಟ್ಲು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಬದುಕಬೇಕು ಅಂದರೆ ನೀರು ಕುಡಿಸೋಣ ಅಂತ ನೋಡ್ತಾರೆ ಸರ್ ನೀರು ಅವನಿಗೆ ತುಂಬ ಇವಾಗ ಎಲ್ಲ ಕಡೆ ಬಾಟ್ಲು ನೀರು ಸಿಗುತ್ತೆ ದಯವಿಟ್ಟು ನಾನು ಹೇಳ್ತೀನಿ ಅವನು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರ್ತಾನೆ ಹಿಂಗೆ ಮಲಗಿರ್ತಾನೆ ಹಂಗಾತ ಯೂಜ್ವಲಿ ನಮ್ಮ ಭಾಷೆಯಲ್ಲಿ ಸೆಮಿ ಕಾನ್ಷಿಯಸ್ ಅಂತೀವಿ ಕನ್ನಡದಲ್ಲಿ ಅರ್ಧ ಜೀವ ಅಂತಾರೆ ಅವನಿಗೆ ನೀರು ಕುಡ್ಸಕ್ಕೆ ನೋಡ್ತಾರೆ ಸರ್ ಯಾಕಂದರೆ ಜನಗಳ್ಗನ್ಸುತ್ತೆ ನೀರು ಕುಡಿದ್ರೆ ಇಂಪಾರ್ಟೆಂಟ್ ಅಂತ ಅವನಿಗೆ ನೀರಿಂಗ್ ಕುಡಿದ್ರೆ ಗುಟ್ಕಿಸಲ್ಲ ಸರ್ ನೀರು ಕುಡಿಬೇಕಾದ್ರೆ ಗುಟ್ಕಿಸ್ಬೇಕು ಸ್ವಾಲೋ ಮಾಡಬೇಕು ಅನ್ಫಾರ್ಚುನೇಟ್ಲಿ ಅವ್ನಿಗೆ ಬ್ರೈನ್ಗೆ ಏಟು ಬಿದ್ದಿರೋದ್ರಿಂದ ಅವನು ಡೆತ್ ಆಗಿಲ್ಲ ಬಟ್ ಅವನಿಗೆ ಲೆವೆಲ್ ಆಫ್ ಕಾನ್ಷಿಯಸ್ನೆಸ್ ತುಂಬ ಕಡಿಮೆ ಇರುತ್ತೆ ಅವನು ತೇಲುಗಣ್ಣ ಗುಡುಗಲ್ಲ ಅಷ್ಟು ನೀರೀಚಿಗೆ ಬರುತ್ತೆ ಅಷ್ಟರೊಳಗಾಗಿ ಅನ್ಫಾರ್ಚುನೇಟ್ಲಿ ಒಬ್ಬ ಬುದ್ಧಿವಂತ ಬರ್ತಾನೆ ಅವನು ಏ ನಿನ ಕುಡ್ಸೋಕೆ ಬರಲ್ಲ ನಾನು ಕುಡಿಸ್ತೀನಿ ಇರು ಅಂತ ಹೇಳಿ ಬಾಯಿ ಹಿಂಗೆ ಮಲಗಿರ್ತಾನಲ್ಲ ಹಿಂಗೆ ಮಾಡ್ತಾನೆ ಬಾಯಿ ಒಳಗಿಡ್ತಾನೆ ಇದನ್ನ ಹ್ಮ್ ಹಿಂಗೆ ಎತ್ಮಿಡ್ತಾರೆ ಅರ್ಧ ಬಾಟ್ಲು ಒಳಗಡೆ ಆಗುತ್ತೆ ಸರ್ ಇವ್ರಿಗೊಂದು ಖುಷಿ ಆಗುತ್ತೆ ನಾನು ಜೀವ ಉಳಿಸ್ತೇನೆ ಅಂತ ಅನ್ಫಾರ್ಚುನೇಟ್ಲಿ ಈಗ ನಾನು ನಿಮ್ಗೆ ವಿಜ್ಞಾನ ಹೇಳ್ತೀನಿ ದಿಸ್ ಫೆಲೋ ಇವರ ಮಿಸ್ಟೇಕ್ ನಿಂದ ಮಿಸ್ಟೇಕ್ ಅವನಿಗೆ ಗೊತ್ತಿಲ್ಲ ಜೀವ ಉಳಿಲಿ ಅಂತ ಕಳಿಸ್ತಾನೆ ಸತ್ತೋಗ್ತಾನೆ ಯಾಕೆ ಸತ್ತು ಹೋಗ್ತಾನೆ ಅಂದ್ರೆ ನಿಮಗೆ ಬಹಳ ಸರಳವಾಗಿ ಹೇಳ್ಬೇಕು ಅಂದ್ರೆ ನೋಡಿ ದೇವ್ರ ಮೂರ್ ನಾಲ್ಗೆ ಕೊಟ್ಟಿದ್ದಾನೆ ಮನುಷ್ಯನಿಗೆ ಒಂದು ಕಿರುನಾಲಿಗೆ ಮನುಷ್ಯನಿಗೆ ಮೂರ್ನಾಲ್ಗೆ ಮೇಲ್ಗಡೆ ಒಂದು ಕಿರುನಾಲ್ ತುಂಬ ಜನ ಕಿರುನಾಲ್ಗೆ ಬಿದ್ದೋಯ್ತು ಅಂತಾರೆ ಅದು ಅದ ಬೇಡ ನಾವು ಮಾತನಾಡುವ ನಾಲಿಗೆ ಇದೆಯಲ್ಲ ಸರ್ ವೆರಿ ಪವರ್ಫುಲ್ ಟಂಗ್ ಅದು ಹಿಂದಕ್ಕೆ ಬಿದ್ದೋಗಲ್ಲ ಎಕ್ಸೆಪ್ಟ್ ಪೇಶೆಂಟ್ ಏನನ್ನ ಅನ್ಕಾನ್ಷಿಯಸ್ ಆಗಿ ಇದ್ದರೆ ದಯವಿಟ್ಟು ಮನೆಯೊಳಗೆ ಸಡನ್ನಾಗಿ ಅಮ್ಮ ಅಡುಗೆ ಮನೆಯಲ್ಲಿ ಬಿದ್ದೋಗ್ತಾಳೆ ಅಂದ್ಕೊಳ್ಳಿ ಎಲ್ಲೋ ಲೋ ಬಿ ಪಿನೋ ಲೋ ಶುಗರ್ ಆಗಿ ತಾನ ಬಿದ್ದಿರೆ ದಯವಿಟ್ಟು ನಾವು ಮಾಡಬೇಕಾದ ಮೊದಲನೇ ಕೆಲಸ ಸೈಡಿಗೆ ತಿರುಸ್ಬೇಕು ಯಾಕಂದರೆ ಅನ್ಕಾನ್ಷಿಯಸ್ ಗೆ ನಾಲಿಗೆ ಹಿಂದಕ್ಕೆ ಬಿದ್ದೋಗುತ್ತೆ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಕ್ಸ್ಟ್ರಕ್ಷನ್ ಆಗಿ ಸತ್ತು ಹೋಗ್ತಾರೆ ಈಗ ಯಾಕೆ ಹೋದೆ ಅಂದರೆ ಇನ್ನೊಂದು ಮೂರನೇ ನಾಲಿಗೆ ಇದೆ ತುಂಬ ಜನಕ್ಕೆ ಅದು ಗೊತ್ತಿಲ್ಲ ಎಪಿಗ್ಲಾಟಿಸ್ ಅಂತೀವಿ ನಾಲಿಗೆ ಹಿಂದೆಗಡೆ ಇರುತ್ತೆ ಅದು ಈಗ ನೋಡಿ ನಾವು ನೀವು ಇದೀವಿ ಇಪ್ಪತ್ತೆರಡು ಟೈಮ್ ಒಂದು ನಿಮಿಷಕ್ಕೆ ಉಸಿರಾಡ್ತಾನೆ ಇರ್ತೀವಿ ಮಧ್ಯಾಹ್ನ ನೀರು ಕುಡಿಬೇಕು ಅಂದ್ರೆ ನೀರು ಕುಡಿಯೋದು ಯಾವುದೇ ಗುಟ್ಕಿಸೋದು ಗುಟ್ಕಿರ ನಿಮ್ಮ ಊಟ ಈ ಸಬ್ಬ ಎರಡು ಟ್ಯೂಬ್ ಇದೆ ಸರ್ ಒಂದು ಟ್ರೇಕಿಯ ಉಸಿರಿನ ನಾಳ ಆರ್ ಇಂಚ್ ಇರುತ್ತೆ ಅದ್ರ ಹಿಂದೆ ಅನ್ನನಾಳ ಎರಡು ಪ್ಯಾರಲಲ್ ಪೈಪ್ ಈ ಜಾಗ ನಾವು ಪ್ಯಾರಿಂಗ್ಸ್ ಅಂತೀವಿ ಈ ಮಾತಾಡ್ತಾ ಮಾತಾಡ್ತಾ ನಾನು ಏನಾದರೂ ನುಂಗಬೇಕಾದ್ರೆ ಬಿಸ್ಕೆಟ್ ತಿಂದರೆ ಗುಳುಮ್ ಅಂತ ನುಂಗಬೇಕಾದ್ರೆ ಫೋರ್ ಸೆಕೆಂಡ್ ಸರ್ ಮ್ಯಾಕ್ಸಿಮಮ್ ಸಿಕ್ಸ್ ಸೆಕೆಂಡ್ ಗುಳಿಮ್ ಅಂತ ನುಂಗ್ತೀವಲ್ಲ ಅವಾಗ ಮೂರನೇ ನಾಲಿಗೆ ಇರುತ್ತೆ ಲಟ್ ಲಟ್ಟಂತ ಟ್ರೇಕೆಯ ಮೇಲೆ ಮುಚ್ಕೊಳುತ್ತೆ ಅದು ಮುಚ್ಚಿಕೊಳ್ಳದ ಇದ್ರೆ ಒಂದು ಅಗಳು ಅನ್ನ ಟ್ರೇಕೆಯಾಗಿ ಹೋದ್ರೆ ಬ್ರೈನ್ ಇಸ್ ಎ ಸುಪ್ರೀಂ ಮಾರ್ಗನ್ನು ಅನ್ನು ಗೊತ್ತಾಗುತ್ತೆ ಕೆಮ್ಮು ಅಂತ ಹೇಳುತ್ತೆ ಅಂತಾರೆ ನೀವು ನೋಡಿ ಇದನ್ನ ಹಳ್ಳಿ ಕಡೆ ನತ್ತಿಗತ್ತಿದೆ ಅಂತಾರೆ ಯಾರನ್ನ ಕೆಮ್ಮಿರ ತಕ್ಷಣ ಅಜ್ಜಿ ಬಂದು ತಲೆ ಮೇಲೆ ನೀರು ಹಾಕಿ ಹುಟ್ಟು ಕಿರ್ನಾಲ್ಗೆ ಬಿದ್ದೋಗಿದೆ ಅಂತ ಅದೆಲ್ಲ ರೀಸನ್ನು ಅವರಿಗೆ ಕಾನ್ಶಿಯಸ್ ಇರುತ್ತೆ ಕೆಮ್ಮಿ ಬಿಡ್ತಾರೆ ಸಾರ್ ಈ ಆಕ್ಸಿಡೆಂಟ್ ಆದ ಪೇಶೆಂಟ್ ಸೆಮಿ ಕಾನ್ಶಿಯಸ್ ಪೇಷಂಟ್ಗೆ ಈ ರಿಫ್ಲಕ್ಸ್ ನಾವು ಕಾಫ್ ರಿಫ್ಲಕ್ಸ್ ಅಂತೀವಿ ಗ್ಯಾಗ್ ರಿಫ್ಲಕ್ಸ್ ಅಂತೀವಿ ನಾವು ಇದು ಇರಲ್ಲ ಸರ್ ಒಬ್ರು ಒಬ್ಬರು ಬಾಟ್ಲೊಳಗೆ ಇಟ್ಟು ನೀರ್ನ ಎತ್ತಿದ್ರೆ ಅಷ್ಟು ನೀರು ಮೈ ಕ್ವಾಸಕ್ ಹೋಗುತ್ತೆ ಒಬ್ಬ ಮನುಷ್ಯನ ತಲೆಯನ್ನ ಬಕೆಟ್ ನೀರಿನಲ್ಲಿ ಅದಿಮಿಟ್ರೆ ಐದ್ ನಿಮಿಷದ ಸತ್ತು ಹೋಗ್ತಾರೆ ಡ್ರೌನ್ ಟು ಡೆತ್ ಅಂತೀವಿ ನಾವು ತಲ್ದಿಂಬಾಕಿ ಅದಿಮಿಡ್ಕೊಂಡ್ರೆ ಏಳು ನಿಮಿಷದ ಸತ್ತು ಹೋಗ್ತಾರೆ ಆಸ್ಪಿಕ್ಷಿಯಲ್ ಡೆತ್ ಅಂತೀವಿ ಅನ್ಫಾರ್ಚುನೇಟ್ಲಿ ಜೀವ ಉಳಿಸ್ಲಿ ಅಂತ ಕುಡಿಸಿದ ನೀರಿನಲ್ಲಿ ಸೆವೆನ್ ಆ್ಯಂಡ್ ಹಾಫ್ ಮಿನಿಟ್ಸ್ಗೆ ಸತ್ತೋಗ್ತಾರೆ ಯಾಕಂದರೆ ನೀರು ಶ್ವಾಸಕೋಶಕ್ಕೆ ಹೋಗುತ್ತೆ ಡ್ರೌನ್ ಟು ಡೆತ್ ಈ ಸ್ಟೋರಿ ಯಾಕೆ ಕೇಳಿದೆ ಅಂದರೆ ದಯವಿಟ್ಟು ಜನರಲ್ಲಿ ಒಂದು ಮನವಿ ಅನ್ಕಾನ್ಷಿಯಸ್ ಅವನೇ ಬಡ್ಕೊಂತಿರೋನು ನೀರು ಕೇಳಿದರೆ ಕೊಡಿ ಕೆಲವ್ರು ಕೇಳ್ತಾರೆ ನೀರು ಬೇಕು ಅಂತ ನೀವಾಗಿ ನೀವು ತೇಲ್ಗಣ್ಣು ಮೇಲುಗಣ್ಣು ಬಿಡ್ತಿರೋನಿಗೆ ಅಂದರೆ ಒಂಥರ ಈ ಹ್ಯಾಸ್ ಗಟ್ ನೋ ಕಾನ್ಷಿಯಸ್ನೆಸ್ ಅಂತವನಿಗೆ ನೀರು ಕುಡಿಸ್ಬೇಡಿ ಯಾಕಂದರೆ ನೀವು ಕುಡಿಸಿದ ನೂರು ಹೋಗುತ್ತೆ ಡ್ರೌನ್ ಟು ಡೆತ್ ಈ ಮೆಸೇಜ್ ದಯವಿಟ್ಟು ಎಲ್ಲೇ ಆಕ್ಸಿಡೆಂಟ್ ಇದ್ರೂ ಕೂಡ ಈ ಮೆಸೇಜು ನಮ್ಮ ಕಡೆ ನಾನು ಎಮರ್ಜೆನ್ಸಿ ಮೆಡಿಸಿನ್ ಹೆಚ್ಚು ಓಡಿ ನಿಮ್ಮ ಮುಖಾಂತರ ಈ ಒಂದು ಸರಳ ಸಂದೇಶವನ್ನು ಸರ್ ಇದಾಗಲೇ ತುಂಬ ಕಡೆ ರೀಚ್ ಆಗಿದೆ ನಿಮ್ಮ ಕಡೆಯಿಂದ ಇನ್ನೂ ಹೆಚ್ಚು ಜನಕ್ಕೆ ಆಗಲಿ ಇವತ್ತು ನನಗೆ ಕೆಲವರು ಫೋನ್ ಮಾಡ್ತಾರೆ ಡಾಕ್ಟ್ರೆ ನಾನು ಆಕ್ಸಿಡೆಂಟ್ ಸ್ಪಾಟಲ್ಲಿದ್ದೆ ನೀರು ಕುಡಿಸೋದನ್ನು ಪ್ರೈವೇಟ್ ಮತ್ತು ಏನು ಮಾಡಬೇಕು ಡಾಕ್ಟ್ರೆ ಆದಷ್ಟು ಸೈಡಿಗೆ ತಿರುಗಿಸಿ ಯಾಕಂದರೆ ಸರ್ ನೀರು ಅಷ್ಟೇ ಅಲ್ಲ ಇವನು ಯೂಜ್ಲಿ ಆಕ್ಸಿಡೆಂಟ್ಸ್ ಆಗೋದು ಮಧ್ಯಾಹ್ನ ಊಟ ಆದಮೇಲೆ ಭಾಳ ಸರಿ ನೀವು ರೋಡ್ ಟ್ರಾಫಿಕ್ ಹಾಕ್ಸಿ ಡ್ರೈವರ್ ತೂಕಳಿಸ್ತಾನೆ ಹೊಡಿತಾನೆ ಈ ಉಂಡಿರ್ತಾರಲ್ಲ ಸರ್ ಆಕ್ಸಿಡೆಂಟ್ ಆದಾಗೆ ವಾಂತಿ ಆಗ್ತದಲ್ಲ ಅದು ಮತ್ತೆ ವಾಪಸ್ ಹೋಗುತ್ತೆ ಆ್ಯಸ್ಪಿರೇಷನ್ ಡೆತ್ ಅಂತೀವಿ ನಮ್ಮ ಭಾಷೆಯಲ್ಲಿ ಮತ್ತೆ ಅದನ್ನು ಹೆಂಗೆ ಪ್ರಿವೆಂಟ್ ಮಾಡ್ತೀರಾ ಹಂಗೆ ತಾನೆ ಒಳಕ್ಕೆ ವಾಂತಿ ಮಾಡ್ತಾನಲ್ಲ ಇನ್ನೊಂದಷ್ಟು ವಾಪಸ್ ಹೋಗುತ್ತೆ ಶ್ವಾಸಕೋಶಕ್ಕೆ ದಯವಿಟ್ಟು ಸೈಡಿಗೆ ತಿರುಗಿಸಿ ಅವನು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರುತ್ತೆ ಯಾವುದೇ ಒಂದು ಪೇಷಂಟ್ನ ಹಾಸ್ಪಿಟ್ಲಿಗೆ ಸಾಗಿಸ್ಬೇಕಾದ್ರೆ ಕುಂಡ್ರಿಸಿ ಸಾಗಿಸ್ಬಾರ್ದು ಒಂದು ಸೈಡಿಗೆ ತಿರುಗಿಸಿ ಸಾಧ್ಯವಾದ ಫುಟ್ ಆ್ಯಂಡ್ ಎಲಿವೇಟ್ ಇರಲಿ ತಲೆ ಕೆಳಗಡೆ ಇರಲಿ ಅವರು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರಬೇಕು ಅದು ಮತ್ತೆ ವಾಪಸ್ ಹೋಗ್ಬಾರ್ದು ಸೊ ನಿಮಗೆ ಒಂದು ಒಳ್ಳೆಯ ಸಂದೇಶ ಹೇಳಿದೆ ದಯವಿಟ್ಟು ಆಕ್ಸಿಡೆಂಟ್ ಆದ ಜಾಗದಲ್ಲಿ ಜನಸಾಮಾನ್ಯರು ಯಾರಾದರೂ ಅನ್ಕಾನ್ಷಿಯಸ್ ಇದ್ರೆ ನೀರು ಕುಡಿಸಬೇಡಿ ಸಾಧ್ಯವಾದರೆ ಒಂದು ಡ್ರಿಪ್ ಹಾಕಿ ನಿಮ್ಗೆ ಹಾಕಕ್ಕೆ ಬರಲ್ಲ ಓತ ದಾರಿ ಒಳಗೆ ಖ್ಯಾತ ಅಂದ್ರದಿಂದ ಬೆಂಗಳೂರಿಗೆ ಬತ್ತ ಒಂದು ಕ್ಲಿನಿಕ್ ಸಿಕ್ಕಿದ್ರೆ ಒಂದು ಡ್ರಿಪ್ ಹಾಕ್ಸ್ಕೊಳ್ಳಿ ಬೇಕಾದ್ರೆ ಇದ್ರೆ ಅದೂ ಬೇಡ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ತಳಿಸಿ ಅಂಡ್ ಎಲ್ಲನ ಬ್ಲೀಡಿಂಗ್ ಆಗ್ತಾ ಇದ್ರೆ ದಯವಿಟ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡಬೇಕಾದ್ರೆ ಒಂದು ಖರ್ಚಿ ಪೋ ಬಟ್ಟೆನ ಕಟ್ಟಿ ಇಟ್ ವೆರಿ ಇಂಪಾರ್ಟೆಂಟ್